ನಮ್ಮದು ಬೆಂಗಳೂರು ಹತ್ರ ನಮ್ಮದೊಂದು ಹಳ್ಳಿ. ಅಲ್ಲಿಂದ ನಾವು ವಿಡಿಯೋ ನೋಡಬೇಕಾದ್ರೆ ನಿಮ್ಮ ಮನ್ವಂತರ ಅಂತ ಒಂದು ವಿಡಿಯೋ ಸಿಕ್ತು. ಅದಕ್ಕೆ ಕಾಲ್ ಮಾಡಿದ್ರಿ ಸರ್ಗೆ. ಕಾಲ್ ಮಾಡಬೇಕಾದ್ರೆ ನಮಗೆ ತುಂಬ ಲೇಟಾಗಿ ಮಾಡಿದ್ರಿ. ನಾವು ಯಾರೋ ಹೇಳಿದ್ರು ಈ ಥರ ಮಾಡಿದ್ರಿ ಮಾಡಿದ್ರಿ ಅಂತ. ಲೇಟಾಗಿ ಸಿಕ್ತು ನಮಗೆ ವಿಡಿಯೋ. ವಿಡಿಯೋ ನೋಡ್ಬಿಟ್ಟು ಮಾಡಬೇಕಾದ್ರೆ ಸಾರು ಬೆಂಗಳೂರು ಬಿಟ್ಟು ಬಂದ್ಬಿಟ್ಟಿದ್ರು. ಬರಬೇಕಾದ್ರೆ ಹೇಳಿದ್ರು ಒಂದ್ಸರಿ, ಇಲ್ಲ ಸರ್ ಮುಗಿದಿದೆ ಆಲ್ರೆಡಿ, ಮಕ್ಕಳು ಭರ್ತಿ ಆಗಿದ್ದಾರೆ, ನೆಕ್ಸ್ಟ್ ಬೇಕಾದರೆ ಇದು ಮಾಡ್ಕೊಡ್ತೀನಿ ಅಂದರು. ನಾವು ತುಂಬ ಕನ್ವಿನ್ಸ್ ಮಾಡಿದ್ರಿ ಬಂದು ಮಾಡೋದ್ನು. ಸಾರು ಲಾಸ್ಟ್ ಮೂಮೆಂಟ್ಗೆ ನೀವು ಫೀಸ್ ಕಟ್ಟಿರಿ ನೋಡೋಣ ಅಂತ ಹೇಳಿದ್ರು, ಮಾಡಿಕೊಟ್ರು. ಆಮೇಲೆ ಇವಳ ಹೆಸರು ಬಂದು ಅರ್ಪಿತಾ ಅಂತ, ನನ್ನ ಮಗಳು, ದೊಡ್ಡ ಮಗಳು. ಇನ್ನು ಚಿಕ್ಕ ಮಗನು ಪುನೀತ್ ಗೌಡ ಅಂತ. ಇವಳನ್ನ ಫಸ್ಟು ಕೋಚಿಂಗ್ ಕ್ಲಾಸ್ಗೆ ಹಾಕಿದ್ರಿ ಮೇಡಮ್. ಇದೇ ಥರನೇ 1, 2, 3 ವರ್ಷ ಹಾಕಿದ್ರಿ. ನಮಗೇನು ಅಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸಿಲ್ಲ. ತಿರುಗಿ ನಾರ್ಮಲ್ ಸ್ಕೂಲ್ಗೆ ಹಾಕಿದ್ರಿ, ಅಲ್ಲೂ ಕಾಣಿಸಿಲ್ಲ. ನಾಲ್ಕು ಸ್ಕೂಲ್ ಚೇಂಜ್ ಮಾಡಿದ್ರಿ, ಈ ಇಂಪ್ರೂವ್ಮೆಂಟ್ ನಮಗೆ ಕಾಣಿಸಿಲ್ಲ ಮೇಡಮ್ ಅವರೇ. ಲಾಸ್ಟಿಗೆ ಇಲ್ಲಿಗೆ ಬಂದ ಮೇಲೆ ಫಸ್ಟ್ ತಿಂಗಳು, ಒಂದು ತಿಂಗಳು ಅಂತ ನಾವು ಇಲ್ಲಿ ಬಂದು ಇದು ಮಾಡಿದ್ದು, ಒಂದು ತಿಂಗಳು ನೋಡೋಣ ಅಂತ. ತುಂಬ ಇಷ್ಟ ಆಯಿತು. ಆಮೇಲೆ ಕಂಟಿನ್ಯೂ ಮಾಡಿದ್ರಿ. ಅಟ್ಲೀಸ್ಟ್ ಅವಳಿಗೆ ಒಂದು ಫ್ಯಾಮಿಲಿ ನೇಮ್ ಬರೆಯಕ್ಕೆ ಬರ್ತಾ ಇರಲಿಲ್ಲ. ಈಗ ಫ್ಯಾಮಿಲಿ ನೇಮ್ ಬರೀತಾಳೆ, ಓದ್ತಾಳೆ ಇಂಗ್ಲೀಷು. ಅದು ಮ್ಯಾಥ್ಸಾಗಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ಇದ್ರಾಗೆ ಅನುಕೂಲ ಬರ್ತಾ ಇದೆ. ಪುನೀತ್ ಗೌಡನು ಅಷ್ಟೇ, ನೈನ್ತ್ ಕ್ಲಾಸು. ಅದರಲ್ಲಿ ಅವನು ಹಾಸ್ಟ್ಲಲ್ಲಿ ಇದ್ದಿದ್ದು. ಅವನು ಹಾಸ್ಟ್ಲಲ್ಲಿ ಇರಬೇಕಾದ್ರೂ ಅವನಿಗೆ ಕರೆಕ್ಟಾಗಿ ಒಂದು ಕನ್ನಡ ಏನೋ ಒಂದು ರೇಷನ್, ಅಕ್ಕಿ, ಗೋಧಿ, ಬೆಲ್ಲ ಅನ್ನೋದು ಬರೆಯೋಕ್ಕೆ ಬರ್ತಿರಲಿಲ್ಲ, ಓದಕ್ಕೆ ಬರ್ತಿರಲ್ಲ. ಈಗ ನಾವು ಇಲ್ಲಿ ಆಚೆ ಹಾಕ್ಬೋದು ಓದಿಸ್ತ್ರಿ, ಇಲ್ಲಿ ಓದಿಸಿದ್ರಿ ನೀಟಾಗಿ ಚೆನ್ನಾಗಿ ಓದ್ತಾನೆ. ನಮ್ಗೆ ತುಂಬ ಹ್ಯಾಪಿ ತಂದು ಕೊಟ್ಟಿದೆ. ನಾವು ಇನ್ನು ಇಬ್ಬರು ಮಕ್ಕಳನ್ನ ರೆಕಮೆಂಡ್ ಕೂಡ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಅನುಕೂಲ ಆಗಿದೆ ಮೇಡಮ್.
ಸ್ಟಾರ್ಟ್ ಮಾಡಿ. ನಾವು ಈ ಚಾನಲನ್ನೇ ಇನ್ಸ್ಟಾಗ್ರಾಮ್ನೊಳಗೆ ನೋಡಿದ್ದು. ಆಮೇಲೆ ಯೂಟ್ಯೂಬಿಂದ ಕನೆಕ್ಟ್ ಮಾಡ್ಕೊಂಡು ಸರ್ನ, ಶಿವಕುಮಾರ್ ಸರ್ನೇ, ಇದು Vijay Kumar ಸರ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆದಮೇಲೆ ಗೊತ್ತಾಯ್ತು ಇದು ಮೊಟ್ಟೆಯಿಂದ ಚಿಟ್ಟೆ ಕಾರ್ಯಕ್ರಮ. ಆಮೇಲೆ ನಾವು ಒಂದು ಸತ ಬಂದು ವಿಸಿಟ್ ಮಾಡಿ ಹೋದ್ವಿ. ಆಮೇಲೆ ಅವರೆಲ್ಲ ವಿವರ ಹೇಳಿದರು. ಅಷ್ಟಾದಮೇಲೆ ನಮ್ಮ ಮಗುನ ತಂದು ಇಲ್ಲಿ ಸೇರಿಸಿದ್ವಿ. ಆಗೂ ಈಗಿಗೂ ಮಾರ್ಕ್ಸ್ ನೋಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ಮೇಡಮ್. ಇನ್ನು ಕನ್ನಡ, ಇಂಗ್ಲೀಷು ಒಂದು ಹ್ಯಾಂಡ್ ರೈಟಿಂಗ್ ಮಾತ್ರ ಇನ್ನೂ ಇಂಪ್ರೂವ್ ಆಗ್ಬೇಕಾಗಿತ್ತು. ಈಗ ಒಂದು ಸ್ವಲ್ಪ ಭಾಳ ಇಂಪ್ರೂವ್ ಆಗಿದೆ ಮೇಡಮ್, ಫಸ್ಟಿಗೂ ಈಗಿಗೂ. ತಂಡ Vijay Kumar Angadi ಮತ್ತು ಎಲ್ಲ ಟೀಚರ್ಸಿಗೂ ಧನ್ಯವಾದ.
ನಮಸ್ಕಾರ ಮೇಡಮ್. ಹೇಳ್ಬೋದಾ? ನಮ್ಮ ಹೆಸರು ವಿಶ್ವನಾಥ್ ಅಂತಂದು. ನಮ್ಮ ಮಿಸ್ಸಸ್ ಹೆಸರು ಬಂದು ಕಾವೇರಿ, ಮಗನ ಹೆಸರು ಬಂದುಬಿಟ್ಟು ಶ್ಲೋಕ್, ಮನ್ವಂತರ, ದಾವಣಗೆರೆ. ನಾವು ಬಂದಿರೋದು ಶಿಗ್ಗಾಂವಿಂತ್ರ. ಇಲ್ಲಿ ತುಂಬ ಇಂಪ್ರೂವ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ. ಫಸ್ಟಿನಕ್ಕಿಂತನೂ ತುಂಬ ಇಂಪ್ರೂವ್ ಆಗಿದ್ದಾನೆ. Vijay Kumar ಸರ್ ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ತುಂಬ ತುಂಬ ಧನ್ಯವಾದಗಳು ಅವರಿಗೆ.
ತುಂಬ ಮೊದಲೆಲ್ಲ ತುಂಬ ಕಾಡಿಸ್ತಿದ್ದ ಮೇಡಮ್. ಇಲ್ಲಿ ಬಂದ ಮೇಲೆ ಇಂಪ್ರೂವ್ಮೆಂಟ್ ಆಗಿದ್ದಾನೆ ಮೇಡಮ್, ಚೆನ್ನಾಗಾಗಿದ್ದಾನೆ.
ಫಸ್ಟು ಫೋರ್ತ್ ಸ್ಟ್ಯಾಂಡರ್ಡು, ಫೈವ್ ಸ್ಟ್ಯಾಂಡರ್ಡ್ ಸಿಕ್ಕಾಪಟ್ಟೆ ಕಾಡಿಸ್ತಾ ಇದ್ದ. ಇವಾಗ ಸಿಕ್ಸ್ ಸ್ಟ್ಯಾಂಡರ್ಡ್ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ತುಂಬ ಖುಷಿಯಾಗಿದೆ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಕೊಟ್ರೇಶ್ ಅಂತ, ವಿದ್ಯುತ್ ಗುತ್ತಿಗೆದಾರರಿದ್ದೀವಿ. ನನ್ನ ಮಗಳು ಆರಾಧನಾ. ಮುಂಚೆ ಡಲ್ಲಿದ್ಲು, ತುಂಬಾ ಡಲ್ಲಿದ್ಲು. ಅದ್ರ ಸಂಬಂಧ ಸಾರ್ನ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಅವ್ರದ್ದು ಕೆಲವೊಂದು ವೀಡಿಯೋಸ್ ಎಲ್ಲ ನೋಡ್ಕೊಂಬಿಟ್ಟು ಇಲ್ಲಿ ಕಳಿಸಿದರೆ ಮಗಳು ಉತ್ತಮ ಆಗ್ತಾಳೆ ಅನ್ನೋ ಒಂದು ಉದ್ದೇಶದಿಂದ ಕರ್ಕೊಂಬಂದು ಏಪ್ರಿಲಲ್ಲಿ ಬಿಟ್ಟಿದ್ವಿ. ಈಗ ಸುಮಾರು ಒಂದು 90 ಡೇಸ್ ಇಲ್ಲಿದ್ಲು. ಮುಂಚೆ ಮೊದಲನೇ ದಿನ ಏನೋ ನಾವು ಇಲ್ಲಿ ಬಂದು ಕರ್ಕೊಂಬಂದು ಬಿಟ್ಟಾಗ ಇದ್ದಿದ್ದಕ್ಕೂ ಇವಾಗ ಇವತ್ತಿನ ದಿವಸ ನಾವು ಕರ್ಕೊಂಡು ಹೋಗುವಾಗ ಭಾಳ ಉತ್ತಮವಾಗಿ ಸಾರ್ ನಮ್ಮ ಮಗಳನ್ನ ಹೇಳ್ಕೊಟ್ಟಿದ್ದಾರೆ, ಪಾಠನ ಚೆನ್ನಾಗಿ ಕಲಿಸಿದ್ದಾರೆ, ಉತ್ತಮವಾಗಿ ಕಲ್ತಿದ್ದಾಳೆ. ತುಂಬ ಅನುಕೂಲ ಅಂತೂ ಆಗಿದೆ ಅಷ್ಟು ಹೇಳ್ಬೋದು. Vijay Kumar Angadi ಸರ್ ಅವರಿಗೂ ಮತ್ತು ಮನ್ವಂತರ ಟೀಮಿಗೂ ತುಂಬ ಧನ್ಯವಾದಗಳು.
Thank you sir. Sir, ಒಂದೊಂದು ಹಾಸ್ಪಿಟಲ್ದು 330 ರೂಪಾಯಿ.
ನಮಸ್ತೆ, ನಾವು ಮದ್ದೂರಿಂದ ಬಂದಿದ್ದೀವಿ. ಮೊದಲಿಗೆ ಮನ್ವಂತರ ಟೀಮ್ಗೆ, ವಿಜಯ್ ಕುಮಾರ್ ಸರ್ಗೆ ತುಂಬ thanks. ಅವನ ಹ್ಯಾಂಡ್ ರೈಟಿಂಗು ಮತ್ತು ಅವನು ಕಲ್ತಿರೋದು ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. Thanks to Manvantara team. ಮೊದಲು ಟೇಬಲ್ಸ್ 12ವರೆಗೂ ಬರ್ತಿರಲಿಲ್ಲ, ಇವಾಗ 20ವರೆಗೂ ಕಲ್ತಿದ್ದಾನೆ. ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು, ಮ್ಯಾಥ್ಸಲ್ಲಿ ಅಷ್ಟೇ ಔಟ್ ಆಫ್ ಔಟ್ ತೆಗಿತಾ ಇದ್ದಾನೆ. ಎಲ್ಲದರಲ್ಲೂ ತುಂಬ ಇಂಪ್ರೂವ್ ಆಗಿದ್ದಾನೆ. ಇಂಗ್ಲೀಷು, ಕನ್ನಡ, ಮ್ಯಾಥ್ಸು ಎಲ್ಲದರಲ್ಲೂ ಇಂಪ್ರೂವ್ ಆಗಿದ್ದಾನೆ.
ನನ್ನ ಹೆಸರು ಮೋಹನ್ ಅಂತ. ನನ್ನ ಮಗಳು ವೇದಪ್ರಿಯ. ನಮ್ಮದು ಹಾಸನ ಡಿಸ್ಟಿಕ್ಕು, ಅರಕಲಗೂಡು ತಾಲೂಕು. ನನ್ನ ಮಗಳು ಈ ಸಲ ಸೆವೆಂತ್ ಸ್ಟ್ಯಾಂಡರ್ಡು. ಅವಳಿಗೆ ಆಲ್ಫಾಬೆಟ್ಸು ಕರೆಕ್ಟಾಗಿ ಗೊತ್ತು ಬರ್ತಿರಲಿಲ್ಲ ಮತ್ತು ಒತ್ತಕ್ಷರಗಳು ಬರ್ತಾಯಿರಲಿಲ್ಲ.
ಅಕ್ಷರ ದುಂಡಾಗಿ ಬರೆಯೋಕೆ ಬರ್ತಿರಲಿಲ್ಲ, ಮ್ಯಾಥ್ಸ್ ಅಂತೂ ಏನೂ ಇರಲೇ ಇಲ್ಲ. ಈಗ ನಮ್ಮ ದಾವಣಗೆರೆ ವಿಜಯ್ ಕುಮಾರ್ ಸರು ದಾವಣಗೆರೆಯಲ್ಲಿ ಮನ್ವಂತರ ಅಂದ್ಬಿಟ್ಟು ಒಂದು ಸಮ್ಮರ್ ಕ್ಯಾಂಪ್ ಮಾಡ್ತಾಯಿರೋದ್ರಿಂದ ಯೂಟ್ಯೂಬ್ ಮುಖಾಂತರ ಗೊತ್ತಾಯ್ತು ನಮಗೆ. ಕರ್ಕೊಬಂದು ಏನು ಮಾಡ್ತಾರೋ ನೋಡೋಣ ಅಂತ ಸೇರ್ಸಿದ್ಮೇಲೆ ಈಗ ಅವಳಾಗವಳು ಸ್ವಂತವಾಗಿ ಹ್ಯಾಂಡ್ ರೈಟಿಂಗ್ ರೆಡಿಯಾಗಿದೆ, ಮತ್ತು ಮಗ್ಗಿ ನೀಟಾಗಿ ಕಲ್ತಿದ್ದಾಳೆ, ಕನ್ನಡ ಒತ್ತಕ್ಷರಗಳನ್ನ ನೀಟಾಗಿ ಬರೀತಿದ್ದಾಳೆ, ಇಂಗ್ಲೀಷನ್ನು ಚೆನ್ನಾಗಿ ಅಕ್ಷರಗಳು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇದೆಲ್ಲ ಮಾಡಿಕೊಟ್ಟಿರೋದಕ್ಕೆ ವಿಜಯ್ ಕುಮಾರ್ ಸರ್ ಒಂದು thanks. ಮತ್ತು ಮುಂದೆನೂ ಇದೇ ಥರ ನಮ್ಮ ಮಕ್ಕಳೇನಾರು ಆದರೆ ನೋಡ್ತೀವಿ ಚೆನ್ನಾಗಿ ಅಂತ ಹೇಳಿದ್ದಾರೆ. ಯಾರಾದರೂ ಒಳ್ಳೆಯದಾಗಲಿ.
ರವಿಕುಮಾರ್, ನಂದು ತುಮಕೂರು. ನನ್ನ ಮಗನ ಹೆಸರು ಗಗನ್. ಅವನು ಈಗ ಈ ಸರಿ 9th standard ಓದ್ತಾ ಇದ್ದಾನೆ. 8th standard ಇರಬೇಕಾದ್ರೆ ಒಂದು ಯೂಟ್ಯೂಬಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ವಿ. ಅಯ್ಯೋ, ಅದರಿಂದ ನಮಗೆ ಮನ್ವಂತರದ ಬಗ್ಗೆ ಗೊತ್ತಾಯಿತು. ತಂಗಿನೂ ಹೇಳಿದ್ಲು, ಅವನು ತಂಗಿ ಮನೇಲೇ ಓದ್ತಿರೋದ್ರಿಂದ ತಂಗಿ ಹೇಳಿದ್ಲು, ಬೇಸಿಕ್ಸನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಕಲಿಬೋದು ಅಂತಂದು. ಅದು ಅದೇ ಥರ ಬಂದು ಇಲ್ಲಿ ಕೇಳಿದಾಗ ನಮ್ಗೆ ಹೇಳಿದರು, ಇವಂದು ಯಾವ ಮಟ್ಟದಲ್ಲಿ ಇದೆ ಅಂತ ಫಸ್ಟೇ ಪರೀಕ್ಷೆ ಮಾಡಿದರು. ಆ ಪರೀಕ್ಷೆ ನೋಡಿದಾಗ ತುಂಬಾ ಹಿಂದಿದ್ದ. ನಮಗೆ 90 ದಿವಸದ ಕಾರ್ಯಕ್ರಮ ಹೇಳಿದರು. 90 ದಿವಸದ್ದು ಈಗ ಮುಗಿಸ್ಕೊಂಡಿದ್ದಾನೆ. ಮೊದಲೇ ಬಂದ ದಿವಸಕ್ಕೂ ಮತ್ತು ಈಗ ಇವತ್ತು ನಾವು ಕರ್ಕೊಂಡೋಗೋ ದಿವಸಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಮೀನ್ಸ್ ತುಂಬಾ ಕಲ್ತಿದ್ದಾನೆ ಇದರಿಂದ. ಮೊದಲೆಲ್ಲ ಅಕ್ಷರಗಳನ್ನ ಗುರುತಿಸ್ತಾ ಇದ್ದ, ಬಟ್ ಅವ್ನು ಓದ್ಲಿಕ್ಕೆ ಕಷ್ಟಪಡ್ತಾ ಇದ್ದ. ಬಟ್ ಇಲ್ಲಿ ಬಂದಾದಮೇಲೆ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ತುಂಬ ಚೆನ್ನಾಗಿದೆ. ಮತ್ತು ಗಣಿತ, ಮ್ಯಾಥ್ಸ್ ಬಂದ್ಬಿಟ್ಟು ಎಲ್ಲವನ್ನೂ ಮಾಡ್ತಾ ಇದ್ದ, ಬಟ್ ತುಂಬ ಸ್ಲೋ ಇದ್ದ. ರೈಟಿಂಗ್ ತುಂಬ ಸ್ಲೋ ಇತ್ತು. ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು. ಇಲ್ಲಿಗೆ ಬಂದ ಮೇಲೆ ಇಂಗ್ಲೀಷ್, ಕನ್ನಡ ಅಥವಾ ಮ್ಯಾಥ್ಸ್ ಇವೆಲ್ಲವನ್ನು ರೈಟಿಂಗ್ ತುಂಬಾ ಚೆನ್ನಾಗಾಗಿದೆ, ಫಾಸ್ಟ್ ಇದೆ. ಈಗ ನಮ್ಗೆ ತುಂಬಾ ಖುಷಿ ಅನ್ನಿಸ್ತು ಇಲ್ಲಿಗೆ ಬಂದಿದ್ದು. ಮನ್ವಂತರ ತಂಡ ತುಂಬಾ ತಾಳ್ಮೆ ವಹಿಸಿ ಎಲ್ಲ ಮಕ್ಕಳಲ್ಲೂ, ನನ್ನ ಒಬ್ಬನ ಮಗ ಅಂತಲ್ಲ, ಎಲ್ಲ ಮಕ್ಕಳಲ್ಲೂ ಆಸಕ್ತಿ ವಹಿಸಿ ಚೆನ್ನಾಗಿ ಕಲಿಸ್ತಾ ಇದ್ದಾರೆ, ಕಲಿಸಿದ್ದಾರೆ. Thank you.
ನಮಸ್ತೆ, ನಮ್ಮ ಹೆಸರು ಶ್ರೀದೇವಿ ಅಂತ, ಕೊಟ್ಟೂರಿಂದ ಬರ್ತಾ ಇದ್ದೀವಿ. ನಮ್ಮ ಮಗ ಈ ಸಾರಿ ಫಿಫ್ತ್ ಮೂವೀಸ್ ಕಂಪ್ಲೀಟ್ ಆಯಿತು, ಸಿಕ್ಸ್ತ್ ಸ್ಟ್ಯಾಂಡರ್ಡ್. ನಮ್ಮದು ಈ ವಿಡಿಯೋ ಸರ್ದು ಯೂಟ್ಯೂಬಲ್ಲಿ ನೋಡಿದ್ವಿ. ಹಾಗಾಗಿ 90 ಡೇಸಿಗೆ ಅಂತ ಹೇಳಿ ಬಿಟ್ಟು ಹೋಗಿದ್ವಿ ರೀ. ಫಸ್ಟ್ ಬಂದಾಗ ಇವನಿಗೆ ಕನ್ನಡ ಅಷ್ಟೇ ಇಂಪ್ರೂವ್ ಇರಲಿಲ್ಲ, ಹ್ಯಾಂಡ್ ರೈಟಿಂಗ್ ಕೂಡ ತುಂಬ ಗೊತ್ತಾಗ್ತಿದ್ದಿಲ್ಲ, ಗುರ್ತಿಸೋಕ್ಕೂ ಆಗ್ತಿದ್ದಿಲ್ಲ, ಆ ಥರ ಇದ್ದು ಮೇಡಮ್. ಇವತ್ತು ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಆಗಿದ್ದೆ, ಕನ್ನಡ ಒತ್ತಕ್ಷರ ಎಲ್ಲ ತಾನೇ ಓದ್ತಾನೆ, ಬರೀತಾನೆ, ಇಂಗ್ಲೀಷು ಮ್ಯಾಥ್ಸ್ ಎಲ್ಲ ಇಂಪ್ರೂವ್ ಆಗಿದೆ. ಖುಷಿ ಆಗ್ತಿದೆ, ಕರ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. Thank you Manvantara team and sir. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತ. ನಾವಿಲ್ಲೇ ಪಕ್ಕದ ನಾಗನೂರು ಗ್ರಾಮದವರು. ಇವ್ ನನ್ನ ಮಗ ಜಯಂತ್ ಕೆ ಪತ್ರೆ ಅಂತ. ನಾವು ಮನ್ವಂತರ ಬಗ್ಗೆ ತಿಳ್ಕೊಂಡಿದ್ದು ಯೂಟ್ಯೂಬಲ್ಲಿ ನೋಡುವಾಗ ಮನ್ವಂತರದ್ದು ನಮಗೆ ಡೀಟೇಲ್ಸ್ ಸಿಕ್ತು. ಅದಾದ ನಂತರ ನಾವು ಮಾರನೇ ದಿವಸನೇ ನಾವು ವಿಜಯ್ ಕುಮಾರ್ ಸರ್ಗೆ ಫೋನ್ ಮಾಡಿಬಿಟ್ಟು ಅವ್ರ ಆಫೀಸಿಗೆ ಬಂದು ಅವ್ರನ್ನ ಭೇಟಿಯಾಗಿ ಇದ್ರ ಬಗ್ಗೆ ನಾವು ಮಾಹಿತಿ ತಗೊಂಡ್ವಿ. ಅದಾದ ನಂತರ ನಾವು ಸಮ್ಮರ್ ಕ್ಯಾಂಪಿಗೆ ಸೇರಿಸ್ಬೇಕು ಅಂತ ನಿರ್ಧಾರ ಮಾಡಿ ಅವ್ರನ್ನ ನಮಗೆ ಏಪ್ರಿಲ್ 2ನೇ ತಾರೀಕಿಂದ ನಾವು ಕ್ಯಾಂಪ್ ಶುರು ಮಾಡ್ತಾಯಿದ್ವಿ. ನೀವು ಕ್ಯಾಂಪಿಗೆ ಸೇರಿಸ್ರಿ ಅಂತ ಹೇಳಿದ್ರು. ನಾವು ಆ್ಯಕ್ಚುಲಿ ಫಸ್ಟು ನಾವು 45 ಡೇಸ್ ಕ್ಯಾಂಪಿಗೆ ಸೇರಿಸಿದ್ವಿ. ಈ ಕ್ಯಾಂಪಿಗೆ ಸೇರೋಕ್ಕೆ ಮುಂಚೆ ಅವನಿಗೆ ಹ್ಯಾಂಡ್ ರೈಟಿಂಗ್ ಆಗಲಿ ಅಥವಾ ಮ್ಯಾಥ್ಸಲ್ಲಿ ತುಂಬಾ ಸಮಸ್ಯೆ ಇತ್ತು. ಅವನು ಅದು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಅದಕ್ಕೆಲ್ಲ ಭಾಳ ಒದ್ದಾಡ್ತಾ ಇದ್ದ. ಆ ಒಂದು ಕಾರಣದಿಂದ ಅವನ್ನ ನಾವು ಇಲ್ಲಿ ಸೇರಿಸ್ಬೇಕು ಅಂತ ನಿರ್ಧಾರ ಮಾಡಿದ್ವಿ. ಅದಾದ ನಂತರ ನಾವು ಏಪ್ರಿಲ್ 2 ನಾವು ಶಿಬಿರಕ್ಕೆ ಸೇರಿಸಿದ್ವಿ ಸಮ್ಮರ್ ಕ್ಯಾಂಪಿಗೆ. ಅವರು 45 ದಿನಕ್ಕೆ ತಯಾರು ಮಾಡ್ತೀವಿ ನಾವು ಅಂತಂದು ಸರ್ ಹೇಳಿದರು. ಆ 45 ದಿನಕ್ಕೆ ನಾವು ಸೇರಿಸಿ ಅವನನ್ನು ಇದು ಮಾಡಿದ್ವಿ. ಹಾಸ್ಟೆಲಲ್ಲೇ ಬಿಟ್ಟಿದ್ವಿ ನಾವು. ಆದ ಕಾರಣ ಅವನು ಈ ಅಲ್ಲಿಗೂ ಇಲ್ಲಿಗೂ ನೋಡಿದರೆ ನಾವು ಪೂರ್ತಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ಅವನ ಹ್ಯಾಂಡ್ ರೈಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆಮೇಲೆ ಅವನದು ಮಾತುಕತೆ ಆಗಲಿ ಎಲ್ಲ ತುಂಬ ಡಿಫ್ರೆಂಟ್ ಅಂದರೆ ಚೇಂಜಸ್ ಆಗಿದೆ. ಮೊದಲಿರೋ ಜಯಂತ್ಗೂ ಈಗಿನ ಇರೋ ಜಯಂತ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಅವನ ಹ್ಯಾಂಡ್ ರೈಟಿಂಗ್ ಅಂತೂ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾನೆ. ನಮಗೆ ತುಂಬ ಖುಷಿ ಇದೆ. Vijay Kumar ಸರ್ ಹೇಳಿದಾಗೆ ಅವನನ್ನು ರೆಡಿ ಮಾಡಿದರು. ಮತ್ತು 45 ದಿನ ಆದಮೇಲೆ ಇನ್ನೂ 15 ದಿವಸ ಇರಲಿ, ಇನ್ನೂ ಸ್ವಲ್ಪ ಅವನನ್ನು ನಾವು ರೆಡಿ ಮಾಡ್ತೀವಿ ಅಂತ ಇಟ್ಕೊಂಡು 90 ಡೇಸ್ವರೆಗೂ ನಮಗೆ ಅವನನ್ನು ಇಟ್ಕೊಂಡು ಇವತ್ತಿಗೆ 90 ದಿವಸ ಪೂರೈಸಿ ಇವತ್ತು ಅವ್ನು ತುಂಬ ಚೆನ್ನಾಗಿ ಬರೆಯೋದು ಮತ್ತು ಓದೋದು ಕಲ್ತಿದ್ದಾನೆ ಅಂದರೆ ನಮಗೆ ತುಂಬ ಖುಷಿಯಾಗಿದೆ. ಈ ಥರ ಯಾವುದೇ ಮಕ್ಕಳು ಪ್ರಾಬ್ಲಮ್ ಇದ್ರೂ ಬೇರೆ ಪೇರೆಂಟ್ಸ್ ಕೇಳ್ಕೊಳ್ಳೋದಿಷ್ಟೇ, ನೀವು ಮನ್ವಂತರನ ಒಂದು ಸರಿ ಭೇಟಿ ಮಾಡಿ, ಮನ್ವಂತರದಲ್ಲಿ ನಿಮಗೆ ಏನು ಬೇಕಾದ್ರೂ ಮಾಹಿತಿ ತಗೊಂಡು ಮಕ್ಕಳನ್ನ ಇಂಥ ಮಕ್ಕಳಿದ್ರೆ ನೀವು ಅವರನ್ನ ಇಲ್ಲಿ ಸೇರಿಸ್ಬೋದು ಅಂತ ನಾವು ಹೃತ್ಪೂರ್ವಕವಾಗಿ ಹೇಳ್ತೀವಿ. ಮನ್ವಂತರ ಟೀಮ್, Vijay Kumar ಸರು ಮತ್ತು ಎಲ್ಲ ಟೀಚರ್ಸ್ಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀವಿ.
ನಾವು ರಾಮಚಂದ್ರ ಅಂತೇಳಿ, ನಮ್ಮ ಮಗ ನಂದೀಶ್ ಅವರು 8th standard ಓದ್ತಾ ಇದ್ದಾನೆ. ಈ ಕೊರೋನಾ ಬಂದಾಗ ಇದು ಬೇಸಿಕ್ ಲೆವೆಲ್ ಒಂದು ಸ್ವಲ್ಪ ವೀಕ್ ಇದ್ದ. ಸೊ ಹಾಗಾಗಿ ಸಮ್ಮರ್ ಕ್ಯಾಂಪು ಯಾವುದೋ ಫೇಸ್ಬುಕ್ಕಲ್ಲಿ ನೋಡಿ ಸಮ್ಮರ್ ಕ್ಯಾಂಪ್ ಇಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ ತಿಳ್ಕೊಂಡು ನಾವಿಲ್ಲಿ ಸಮ್ಮರ್ ಕ್ಯಾಂಪ್ಗೆ ಜಾಯಿನ್ ಮಾಡಿಸಿದ್ದೀವಿ. 3 ಮಂತ್ಸ್ ಕೋರ್ಸ್ ತೊಗೊಂಡಿದ್ದಾನೆ. ಬೇಸಿಕ್ ಲೆವೆಲ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾನೆ. Thank you for in this opportunity from Vijay Angadi sir. Manvantara ಸಂಸ್ಥೆಗೆ ನನ್ನ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಮಸ್ತೆ, ನಾನು ಅಶ್ವಿನಿ ಅಂತ ಬೆಂಗಳೂರಿಂದ.
ಜೋರಾಗಿ ಹೇಳಿಮ್ಮ.
ನಮ್ಮ ಮಗ ತೋಷಿತ್ತು ಇವಾಗ ಫೋರ್ತ್ ಪಾಸ್ ಆಗಿ ಫಿಫ್ತಲ್ಲಿ ಇದ್ದ. ಅವನು ತುಂಬ ಬೇಸಿಕಲಿ ಅವನದು ಪ್ರಾಬ್ಲಮ್ ಏನಂದರೆ ಸ್ಟಡೀಸಲ್ಲಿ ಬೇಸಿಕ್ ಎಲ್ಲ ತುಂಬ ಹಿಂದೆ ಇತ್ತು. ನಾವು ಇದನ್ನು ನೋಡ್ತಾ ಇದ್ವಿ ಮನ್ವಂತರ ಅಂತ. ನೋಡ್ತಾ ನೋಡ್ತಾ ಅವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಎಲ್ಲ ಡೀಟೇಲ್ಸ್ ಹೇಳಿದ್ರು. ಸೊ ಹಾಕೋಣ ಅಂತ ಅನಿಸ್ತು. ಸಮ್ಮರಲ್ಲಿ 3 ಮಂತ್ಸ್ ಕೋರ್ಸ್ ಇತ್ತು, ಹಾಕಿದ್ದೀವಿ. ತುಂಬ ಇಂಪ್ರೂವ್ ಆಗಿದ್ದಾನೆ. ಸ್ಟಾರ್ಟಿಂಗ್ ಹೇಗಿದ್ದ ಮತ್ತು ಇವಾಗ ಅವ್ನ ಪರ್ಫಾರ್ಮೆನ್ಸು ಎಲ್ಲ ನೋಡಿದ್ರೆ ಅವ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ ಅಂತ ಅನ್ನಿಸ್ತು. ತುಂಬ ಖುಷಿ ಆಗ್ತಿದೆ, ಎಲ್ಲ ಕಲ್ತಿದ್ದಾನೆ ಅಂತ. Thanks to Manvantara team. ಇಲ್ಲೆಲ್ಲ ಟೀಚರ್ಸ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks. ನನ್ನ ಮಗ ತುಂಬ ಇಂಪ್ರೂವ್ ಆಗಿದ್ದಾನೆ, ಅದು ಮಾತ್ರ ತುಂಬ ಖುಷಿ ಇದೆ ನಮಗೆ.